ಭೂಮಿ ಮೇಲೆ ಕೇವಲ ಗಂಡು ಹೆಣ್ಣು ಮಾತ್ರವಲ್ಲ, ಇನ್ನೊಂದು ಲಿಂಗ ಕೂಡ ಇದೆ. ಅದೇ ತೃತೀಯ ಲಿಂಗ. ಇವರು ಪೂರ್ಣ ಪ್ರಮಾಣದಲ್ಲಿ ಗಂಡು ಅಲ್ಲ, ಹೆಣ್ಣು ಅಲ್ಲ. ಅವರಿಗೆ ಸಮಾಜದಲ್ಲಿ ಒಂದು ಮಾನ್ಯತೆ ಕೂಡ ಇದೆ. ಇವರು ಯಾರಿಗೆ ಶುಭ ಹಾರೈಸ್ತಾರೋ ಅದು ನಿಜವಾಗುತ್ತೆ ಅನ್ನೋ ನಂಬಿಕೆ ಇದೆ. ಅದೇ ರೀತಿ ಶಾಪ ಹಾಕಿದ್ರೂ ಅದು ತಟ್ಟುತ್ತೆ. ಹೀಗಾಗಿ ಎಲ್ರೂ ನಮ್ಗೆ ಶುಭ ಹಾರೈಸ್ಲಿ ಅಂತಾನೆ ಬಯಸ್ತಾರೆ. ಕೆಲವೊಂದು ಕಡೆ ಶುಭ ದಿನಗಳಲ್ಲಿ ಇವರನ್ನು ಮನೆಗೆ ಕರೆಸಿಕೊಳ್ಳುವ ಪದ್ಧತಿಯೂ ಕೂಡ ಇದೆ. ಮಗು ಜನಿಸಿದಾಗ ಉತ್ಸವದಲ್ಲಿ ಭಾಗಿಯಾಗಲು ಇವರಿಗೆ ಕೇಳಿಕೊಳ್ಳಲಾಗುತ್ತೆ. ದುರಂತ ಅಂದ್ರೆ ಸಮಾಜದಲ್ಲಿ ಇವರನ್ನು ಬೇರೆ ಜನರ ರೀತಿ ಗೌರವಿಸೋದಿಲ್ಲ, ಅವರನ್ನು ಬೇರೆಯೇ ಇಡಲಾಗುತ್ತೆ. ಇದಕ್ಕೆ ಕಾರಣ ಹೇಳುವವರು ಹತ್ತು ಹಲವಾರು ಕಾರಣಗಳನ್ನು ಹೇಳ್ತಾರೆ. ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪದಿಂದ ತೃತೀಯ ಲಿಂಗಿಯಾಗಿ ಹುಟ್ಟಿದ್ದಾರೆ ಅಥವಾ ಗ್ರಹಗಳ ಕಾರಣದಿಂದ ಈ ರೀತಿಯಾಗುತ್ತೆ ಅಂತಾರೆ. ಆದರೆ ಇದ್ಯಾವುದು ಕೂಡ ನಿಜ ಅಲ್ಲ. ನಾವಿವತ್ತು ತೃತೀಯ ಲಿಂಗಿಯಾಗೋದಕ್ಕೆ ಕಾರಣ ಏನು ಅನ್ನೋದನ್ನು ತೋರಿಸ್ತೀವಿ. ಅದರ ಹಿಂದಿನ ವೈಜ್ಞಾನಿಕ ಕಾರಣವನ್ನು ನಿಮ್ಮ ಮುಂದೆ ಇಡ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಸಮಾಜವೇ ಹಾಗೆ. ಇಲ್ಲಿ ಸ್ತ್ರೀ ಮತ್ತು ಪುರುಷರನ್ನು ಬಿಟ್ರೆ ಯಾವುದೇ ಜೆಂಡರ್ಗೆ ಸ್ಥಾನಮಾನವಿಲ್ಲ. ಆದರೆ ಇವರು ಕೂಡ ನಮ್ಮ ಸಮಾಜದ ಒಂದು ಭಾಗ. ನಿಮ್ಗೆ ಗೊತ್ತಾ, ತಾಯಿಯ ಗರ್ಭದಲ್ಲಿರುವ ಒಂದು ಮಗು ಯಾವಾಗ ತೃತೀಯ ಲಿಂಗಿಯಾಗಿ ಬದಲಾಗುತ್ತೆ ಅಂತ? ಪ್ರೆಗ್ನೆನ್ಸಿಯ ಮೊದಲ ಮೂರು ತಿಂಗಳಲ್ಲಿ ಮಗುವಿನ ಲಿಂಗದ ಡಿಸೈಡ್ ಆಗುತ್ತೆ. ಅಂದ್ರೆ ಆ ಮಗು ಗಂಡಾಗುತ್ತಾ ಹೆಣ್ಣಾಗುತ್ತಾ ಅನ್ನೋದು. ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಮಹಿಳೆ ಯಾವುದಾದ್ರೂ ಒಂದು ರೋಗಕ್ಕೆ ತುತ್ತಾದ್ರೆ, ತಿನ್ನೋದ್ರಲ್ಲಿ ಹೆಚ್ಚು ಕಡಿಮೆ ಆದ್ರೆ, ಹಾರ್ಮೋನಲ್ ಸಮಸ್ಯೆ ಬಂದ್ರೆ ಅಥವಾ ಯಾವುದೇ ದುರಂತಕ್ಕೊಳಗಾದ್ರೆ ಗರ್ಭದಲ್ಲಿ ಬೆಳೆಯುತ್ತಿರುವ ಮಗುವಿನಲ್ಲಿ ಹೆಣ್ಣು ಅಥವಾ ಗಂಡಿನ ಬದಲಾಗಿ ಎರಡು ಲಿಂಗಗಳ ಅಂಗಗಳ ಬೆಳವಣಿಗೆಯಾಗುತ್ತೆ. ಅಷ್ಟೇ ಅಲ್ಲ, ಗುಣವೂ ಕೂಡ ಬೆಳೆಯುತ್ತೆ. ಇದೇ ಕಾರಣಕ್ಕೆ ಪ್ರೆಗ್ನೆನ್ಸಿಯ ಮೊದಲ ಮೂರು ತಿಂಗಳು ಬಹುಮುಖ್ಯ ಅಂತ ಪರಿಗಣಿಸಲಾಗುತ್ತೆ. ತುಂಬಾನೇ ಕೇರ್ಫುಲ್ ಆಗಿ ನೋಡ್ಕೊಳ್ಬೇಕಾಗುತ್ತೆ. ಇಲ್ಲೊಂದು ಮತ್ತೊಂದು ವಿಚಾರದ ಬಗ್ಗೆ ನಿಮ್ಗೆ ಪ್ರಶ್ನೆ ಮೂಡಬಹುದು, ಗರ್ಭದಲ್ಲಿ ಯಾವ ರೀತಿ ಲಿಂಗದ ಬಗ್ಗೆ ನಿರ್ಧಾರವಾಗುತ್ತೆ ಅಂತ. ನಮ್ಮ ದೇಹದಲ್ಲಿ ಒಟ್ಟು ನಲವತ್ತ ಆರು ಕ್ರೋಮೋಸೋಮ್ಗಳಿವೆ. ಅದರಲ್ಲಿ ಎರಡು ಸೆಕ್ಸ್ ಕ್ರೋಮೋಸೋಮ್ಗಳು ಇರ್ತಾವೆ. ಇದೇ ಎರಡು ಸೆಕ್ಸ್ ಕ್ರೋಮೋಸೋಮ್ಗಳು ಜೆಂಡರನ್ನು ಡಿಸೈಡ್ ಮಾಡ್ತಾವೆ. ಪುರುಷರಲ್ಲಿ ಎಕ್ಸ್ ವೈ ಅನ್ನುವ ಸೆಕ್ಸ್ ಕ್ರೋಮೋಸೋಮ್ಗಳಿವೆ. ಮಹಿಳೆಯರಲ್ಲಿ ಎರಡು ಎಕ್ಸ್ ಕ್ರೋಮೋಸೋಮ್ಗಳಿವೆ. ಇದೇ ಎರಡು ಕ್ರೋಮೋಸೋಮ್ಗಳ ಮಿಲನದಿಂದ ಗರ್ಭದಲ್ಲಿ ಶಿಶುವಿನ ಲಿಂಗ ಡಿಸೈಡ್ ಆಗುತ್ತೆ.
ಒಂದು ವೇಳೆ ಎಕ್ಸ್ ವೈ ಕ್ರೋಮೋಸೋಮ್ ಆದ್ರೆ ಆ ಮಗು ಗಂಡು ಮಗುವಾಗುತ್ತೆ. ಎಕ್ಸ್ ಎಕ್ಸ್ ಕ್ರೋಮೋಸೋಮ್ ಆದ್ರೆ ಹೆಣ್ಣು ಮಗುವಾಗುತ್ತೆ. ಎಕ್ಸ್ ಎಕ್ಸ್ ಅಥವಾ ಎಕ್ಸ್ ವೈ ಬಿಟ್ಟು ಮೂರನೇ ಪೇರ್ ಏನಾದ್ರೂ ಆಗಿಬಿಟ್ರೆ ಅಥವಾ ಬೇರೆ ಪೇರ್ ಆದ್ರೆ ಈ ರೀತಿಯ ತೃತೀಯ ಲಿಂಗಿಗಳ ಜನನವಾಗುತ್ತೆ. ಅಂದ್ರೆ X X X Y Y O X ಇದನ್ನು ಕ್ರೋಮೋಸೋಮ್ ಡಿಸಾರ್ಡರ್ ಅಂತ ಕರೀತಾರೆ. ಈ ರೀತಿ ಕ್ರೋಮೋಸೋಮಲ್ ಡಿಸಾರ್ಡರ್ ಆದ್ರೆ ತೃತೀಯ ಲಿಂಗದ ಮಗುವಿನ ಜನನಕ್ಕೆ ಕಾರಣವಾಗುತ್ತೆ. ಮಗುವಿನಲ್ಲಿ ಪುರುಷ ಹಾಗೂ ಸ್ತ್ರೀಯ ಎರಡು ಗುಣಗಳು ಕೂಡ ಬರ್ತಾವೆ. ಹಾಗಾದ್ರೆ ಈ ಕ್ರೋಮೋಸೋಮಲ್ ಡಿಸಾರ್ಡರ್ ಹೇಗೆ ಆಗುತ್ತೆ ಅಂತ ನೀವೆಲ್ಲ ಕೇಳಬಹುದು. ಅದಕ್ಕೆ ಕಾರಣ ನಾವು ಮೊದಲೇ ಹೇಳಿದಂತೆ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಯಾವುದೇ ರೋಗಕ್ಕೆ ತುತ್ತಾದ್ರೆ ನೇರವಾಗಿ ಮಗುವಿನ ಮೇಲೆ ಪರಿಣಾಮ ಬೀರುತ್ತೆ. ಆಹಾರದಲ್ಲಿ ಹೆಚ್ಚು ಕಡಿಮೆ ಆದ್ರೂ ಈ ಕ್ರೋಮೋಸೋಮಲ್ ಡಿಸಾರ್ಡರ್ಗೆ ಕಾರಣವಾಗುತ್ತೆ. ಏನೇ ಆದ್ರೂ ನಿಮ್ಗೆ ನೀವೇ ಡಾಕ್ಟರ್ ಆಗೋದು ಬೇಡ, ಎಲ್ಲದಕ್ಕೂ ಡಾಕ್ಟರ್ಗಳ ಸಲಹೆ ಪಡೆಯಲೇಬೇಕು. ನೋಡಿದ್ರಲ್ಲ ವೀಕ್ಷಕರೇ, ತೃತೀಯ ಲಿಂಗಿಗಳ ಜನನ ಹೇಗಾಗುತ್ತೆ ಅಂತ. ಇದೊಂದು ಬಯೋಲಾಜಿಕಲ್ ಸಿಸ್ಟಮ್ ಅಷ್ಟೇ. ಈ ಸಮಾಜದಲ್ಲಿ ಬದುಕೋದಕ್ಕೆ ನಮ್ಗೆ ಎಷ್ಟು ಹಕ್ಕಿದೆಯೋ ಅಷ್ಟೇ ಹಕ್ಕು ಅವರಿಗೂ ಕೂಡ ಇದೆ. ನಮ್ಗೆ ಎಷ್ಟು ಭಾವನೆಗಳಿದೆಯೋ ಅಷ್ಟೇ ಅವರಿಗೂ ಕೂಡ ಇದೆ. ಎಲ್ಲರನ್ನೂ ಗೌರವದಿಂದ ನೋಡೋಣ. ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಮತ್ತೊಂದು ಸ್ಟೋರಿ ಜೊತೆ ಮತ್ತೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.